ನಮ್ಮ ಪತ್ತಿನ ಸಹಕಾರ ಸಂಘ ಮಾಡ್ಕೊಂಡು ಬರ್ತಿದೆ. ಅದಕ್ಕಾಗಿ ಇವತ್ತು ನಮ್ಮ ಪತ್ತಿನ ಸಹಕಾರ ಸಂಘ ಎಲ್ಲ ಸದಸ್ಯರಿಗೆ ಸಂಜೀವನಿ ಆಗಿದೆ. ಇವತ್ತು ನಮ್ಮ ಸಂಘ ಇನ್ನೂ ಏನಪ್ಪ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕಂತ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಒಂದು ಆಶಯ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಇವತ್ತು ನಿವೃತ್ತಿ ನೌಕರರಿಗೆ ನಾವು ಏನು ಕಳೆದ ಒಂದು ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಣಯ ತಗೊಂಡಿದ್ದೀವಿ. ನಿವೃತ್ತಿ ನೌಕರರಿಗೆ ನಿವೃತ್ತಿ ಆದ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ನಾವು ವಿಶೇಷವಾಗಿ ಧನ ಕೊಡ್ತಾ ಇಲ್ಲ, ಸಹಾಯಧನ. ಕಳೆದ ಆಡಳಿತ ಮಂಡಳಿ ನಿರ್ಣಯ ತಗೊಂಡು ನಿವೃತ್ತಿ ಆದಂಥ ನೌಕರರಿಗೆ ಕೂಡ ನಾವು 5,000 ರೂಪಾಯಿಯನ್ನು ಅವ್ರ ಸಹಾಯವನ್ನು ನಮ್ಮ ಸಂಘದಿಂದ ವೈಯಕ್ತಿಕವಾಗಿ ನೀಡಿ, ಅದ್ರ ಜೊತೆಯಲ್ಲಿ ಏನಪ್ಪ ಅಂದ್ರೆ ಷೇರು ಹಣ ಕೂಡ ಅಂದೇ ದಿನ ಅವತ್ತು ರಿಟೈರ್ಡ್ ಆಗಿದ್ದೇ ಅವ್ರಿಗೆ ಕೈಗೆ ಚೆಕ್ಕನ್ನು ಕೊಟ್ಟು ಅವ್ರಿಗೆ ಸತ್ಕಾರ ಮಾಡಿ ಗೌರವಿಸ್ತಕ್ಕಂಥ ಕೆಲಸ ನಮ್ಮ ಆಡಳಿತ ಮಂಡಳಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಎಲ್ಲ ಸದಸ್ಯರು ಇವತ್ತು ಏನಪ್ಪ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಖುಷಿಯಾಗಿದ್ದಾರೆ ಅಂತೇಳಿ ನನ್ನ ಭಾವನೆ ಇದೆ. ಯಾಕಂದ್ರೆ ಇವತ್ತು ನಾವು ಬೇರೆ ಕರ್ನಾಟಕ ರಾಜ್ಯದಲ್ಲಿ ಇತರೆ ನಾವು ಸಂಘಗಳು ನೋಡಿದ್ದೇವೆ, ನಾವು ಬೇರೆ ಬೇರೆ ನಮ್ಮ ನೌಕರ ಸಂಘಗಳು ನೋಡಿದ್ದೀವಿ. ಅರ್ಜಿ ಹಾಕಿ 3-4 ತಿಂಗಳಾದರೂ ಕೂಡ ಅರ್ಜಿಯನ್ನು ಅವ್ರಿಗೆ ಮಂಜೂರಾತಿ ಆಗ್ತಾ ಇಲ್ಲ, ಅರ್ಜಿ ಸಮೇತ ಕೊಡ್ತಾ ಇಲ್ಲ. ಇವತ್ತು ನಾವು ಸದಸ್ಯರು ಇವತ್ತು ರುಬಾಬಲಿಂದ ಬಂದು ಇವತ್ತು ಅರ್ಜಿ ತೊಗೊಂಡು ಹೋಗಿ ಫಿಲಪ್ ಮಾಡಿ ಇವತ್ತು ನಮ್ಮ ಸೌಲಭ್ಯ ನಮ್ಮ ಲೋನ್ ಯಾವಾಗ ಆಗ್ತದ ನಮ್ಮ ಒಂದು ಗೌರವದಿಂದ ಅವತ್ತೊಂದು ಇದರಿಂದ ಅಭಿಮಾನದಿಂದ ಏನಪ್ಪ ಅಂದ್ರೆ ಅವ್ರಿಗೆ ಕೇಳೋಂಥದ್ದು ಶಕ್ತಿನ ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಒದಗಿಸ್ಕೊಟ್ಟಿದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಪತ್ತಿನ ಸಹಕಾರ ಸಂಘ ಇಲ್ಲಿವರೆಗೂ ಸುದೀರ್ಘವಾಗಿ ಇವತ್ತು ಬೆಳವಣಿಗೆ ಮಾಡ್ಕೊಂಡು ಬಂದಿದೆ. ಇವತ್ತು ಪ್ರತಿಭಾವಂತ ವಿದ್ಯಾ ಮಕ್ಕಳು ಇವತ್ತು ನಮ್ಮ ಸೊಸೈಟಿಯಲ್ಲಿ ಸಾಲ ಪಡೆದು ಒಳ್ಳೆ ಒಳ್ಳೆ ಇಂಜಿನಿಯರಿಂಗ್ ಡಾಕ್ಟರ್ಸ್ಗಳು ಓದಿದ್ದಾರೆ, ಒಳ್ಳೊಳ್ಳೆ IPS ಅಧಿಕಾರಿಗಳು ಆಗಿದ್ದಾರೆ. ಇವತ್ತು ನಮ್ಮ ಸಂಘ ಇವತ್ತು ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಸಹಾಯ ಆಗಿದೆ. ಇವತ್ತು ನಾವು ಮಕ್ಕಳಿಗೆ ವಿಶೇಷವಾಗಿ ಉತ್ತೇಜನ ನೀಡುವಂಥ ದೃಷ್ಟಿಯಲ್ಲಿ ಇವತ್ತೇನಪ್ಪ ಅಂದ್ರೆ ನಮ್ಮ ಸಂಘ ಪ್ರಾರಂಭದ ಇಲ್ಲಿವರೆಗೂ ಸುಮಾರು 1 ಕೋಟಿಗಿಂತ ಅಧಿಕ ಪ್ರೋತ್ಸಾಹಧನವನ್ನು ಮಕ್ಕಳಿಗಾಗಿ, ಸದಸ್ಯರ ಮಕ್ಕಳಿಗಾಗಿ ನಾವು ನೀಡಿದ್ದೀವಿ, ಈ ಸಂಘ ನೀಡಿದ್ದೀವಿ. ಅದಕ್ಕೋಸ್ಕರ ಈ ಸಂಘ ಇವತ್ತು ಬಹಳಷ್ಟು ಎಲ್ಲರಿಗೂ ಸಹಾಯವಾಗಿದೆ. ಈ ಸಂಘದಿಂದ, ಸಂಘದ ಹಿತದ ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿಯ ಸದಸ್ಯರು, ನಿರ್ದೇಶಕರು ಎಲ್ಲರೂ ಒಂದು ಸಲಹೆ ಸೂಚನೆ ಮೇರೆಗೆ ಬಹಳ ಒಳ್ಳೆ ರೀತಿಯಿಂದ ಬೆಳೀತಾ ಇದೆ. ಇವತ್ತು ನಮ್ಮ ಮುಂದಿನ ಏನು ಈಗ ಮುಂದಿನ ಭಾಗವಾಗಿ ನಮ್ಮ ಅಂತಿಮವಾಗಿ ನಮ್ಮ ಅಧ್ಯಕ್ಷರು ಅವರ ಒಂದು ನುಡಿಯಲ್ಲಿ ನಾವು ಏನೇನು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಇದೆ, ಈ ಸಂಘದಿಂದ ಏನೇನು ಮಾಡಬೇಕೆಂಬ ಒಂದು ಉದ್ದೇಶ ಇದೆ, ಅದನ್ನು ನಮ್ಮ ಮಾನ್ಯ ಅಧ್ಯಕ್ಷರು ತಮ್ಮ ನುಡಿಯಲ್ಲಿ ಹೇಳ್ತಾರೆ. ಇವತ್ತು ಸಂಘದಲ್ಲಿ ನಮ್ಮ ಒಳ್ಳೆಯ ಆಡಳಿತ ಮಂಡಳಿ ರಚನೆ ಆಗಿದೆ. ನಮ್ಮ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಇವತ್ತು ಅಧ್ಯಕ್ಷರ ಬಗ್ಗೆ ನಾವು ಬಹಳಷ್ಟು ವರ್ಣನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಅಪಾರವಾದಂಥ ಇವತ್ತು ಅನುಭವ ಇದೆ ಅವರಿಗೆ. ಇವತ್ತು ನಾವು ಪ್ರಥಮವಾಗಿ ಒಂದೇ ಒಂದು ಮಂಡಳಿ ಸಭೆ ನಡೆಸಿದ್ದೀವಿ. ಆ ಒಂದು ಒಳ್ಳೆಯ ನಿರ್ಧಾರವನ್ನು ನಮ್ಮ ಅಧ್ಯಕ್ಷರು ನಮಗೆಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಗಳು ನೀಡಿದ್ದಾರೆ. ಇವತ್ತು ಅನುಭವ ಭಾಳ ಮುಖ್ಯ. ಇವತ್ತು ಇಂಥ ಅನುಭವದವರಿಗೆ ನಮ್ಮ ಒಂದು ಬೋರ್ಡಿನ ಚೇರ್ಮನ್ ಆಗಿರ್ತಾರೆ. ನಮ್ಮ ಆಡಳಿತ ಮಂಡಳಿ ಪರವಾಗಿ ಅವರಿಗೆ ಮತ್ತೊಮ್ಮೆ ಏನಪ್ಪ ಅಂದರೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೀನಿ.
ಇವತ್ತು ಎಲ್ಲ ನಿರ್ದೇಶಕರು ಇವತ್ತು ಏನು ಆಯ್ಕೆ ಮಾಡಿ ಕಳಿಸಿದ್ರಿ 12 ಜನ, 12 ಜನ ಇವತ್ತು ನಿರ್ದೇಶಕರು ಇವತ್ತು ಮುತ್ತು ರತ್ನಗಳು ಇದ್ದಂಗೆ ಇದಾವೆ. ಎಲ್ಲ ಸೂಕ್ತವಾಗಿ ಎಲ್ಲರಿಗೆ ಆಯಾ ಕ್ಷೇತ್ರದಲ್ಲಿ ಯಾರು ಏನಿದ್ದಾರೋ ಪರಿಣಿತರಿದ್ದಾರೆ, ಆ ಒಂದು ವಿಷಯದಲ್ಲಿ ಏನಪ್ಪ ಅಂದ್ರೆ ಆಯ್ಕೆ ಮಾಡಿ ಕಳಿಸಿದಿರಿ. ನಿಮ್ಮ ಒಂದು ಆಯ್ಕೆ ತಕ್ಕಂಗೆ ನಮ್ಮ ಆಡಳಿತ ಮಂಡಳಿ ತಮಗೆ ಸೇವೆ ಕೊಡ್ತದೆ. ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ನಿಮ್ಮ ಸದಸ್ಯರ ಯಾವುದೇ ಏನಪ್ಪ ಅಹವಾಲುಗಳಿಗೆ ನಾವು ಏನಪ್ಪ ಅಂದ್ರೆ ಇದು ಮಾಡಲ್ಲ. ಅದು ಸಾಧಕ ಬಾಧಕ ನೋಡಿಕೊಂಡು ಆಡಳಿತ ಮಂಡಳಿಯ ನಿರ್ಣಯ ತಗೋತದೆ. ಸಂಸ್ಥೆಯ ನಮ್ಮ ಸಂಘ ಬೆಳಿಬೇಕು, ಸಂಘ ಹಿತದೃಷ್ಟಿ, ಸದಸ್ಯರ ಬೆಳವಣಿಗೆ ಆಗಬೇಕು, ಸದಸ್ಯರಿಗೆ ಕೂಡ ಒಳ್ಳೆ ರೀತಿಯಿಂದ ಏನಪ್ಪ ಅಂದ್ರೆ ಈ ಸಂಘ ಸಂಜೀವನಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಏನಪ್ಪ ಅಂದ್ರೆ ಆಡಳಿತ ಮಂಡಳಿದ ಸಿದ್ಧವಾಗಿದ್ದೀವಿ, ತಮ್ಮೆಲ್ಲರ ಸೇವೆ ಸಲ್ಲಿಸಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತು ನಮ್ಮೆಲ್ಲರ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ನಿರ್ದೇಶಕರು ಇವತ್ತು ಒಬ್ಬರಲ್ಲಿ ಎಲ್ಲ ನಿರ್ದೇಶಕರು ವಿವಿಧ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಹುಮ್ಮಸ್ಸಿನ ಕೆಲಸ ಮಾಡ್ತಿದ್ದಾರೆ. ಇವತ್ತು ಯಾರು ಕೂಡ ಏನಪ್ಪ ಅಂದ್ರೆ ಗೆದ್ದು ಮನೇಲಿ ಕೂಡ ಅಂತಾರಲ್ಲ, ಎಲ್ಲರೂ ಕೂಡ ಅವರದೇ ಆದಂಥ ಘಟಕದಲ್ಲಿ ಸದಸ್ಯರಿಗೆ ಹೇಳೋದಲ್ಲಿ ನಮ್ಮ ಒಂದು ಏನಾದರೂ ಮಾಡ್ಬೇಕೆಂಬ ಗುರಿ ಇಟ್ಕೊಂಡೇ ಐತೆ ಎಲ್ಲ ನಿರ್ದೇಶಕರು ಗೆದ್ದು ಬಂದಾರೆ. ಅದಕ್ಕೆ ಇಂಥ ಒಂದು ಆಡಳಿತ ಮಂಡಳಿ ಸಿಕ್ಕಿರೋಂಥ ನಿಮಗೂ ಒಳ್ಳೆ ನೀವು ಆರಿಸಿ ಕಳಿಸಿದಂಥ ನಿಮಗೂ ಕೂಡ ಧನ್ಯವಾದನ ಹೇಳಿ ಇವತ್ತು ಈ ಒಂದು ಪತ್ತಿನ ಸಹಕಾರ ಸಂಘದಲ್ಲಿ ವಾರ್ಷಿಕ ಮಹಾಸಭೆಯಲ್ಲಿ ಪ್ರಾಸ್ತಾವಿಕ ಮಾತು ನುಡಿನ ಆಳಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಧನ್ಯವಾದನ ಅರ್ಪಿಸಿ ನನ್ನ ಒಂದು ಪ್ರಾಸ್ತಾವಿಕ ನುಡಿಯನ್ನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ.